ಮಂಜುಗಳಿಂದ ಆವೃತವಾಗಿರೋ ಬೆಟ್ಟಗಳು, ಅಲ್ಲಿ ತಣ್ಣಗೆ ಕುದೀತಾ ಇದ್ದ ಅಸೂಯೆಯ ಬೆಂಕಿಯನ್ನ ಹೊತ್ತಿದ್ದ ಒಬ್ಬ ವ್ಯಕ್ತಿ ಇದ್ದ. ತನ್ನ ಅಣ್ಣನ ಸಾವಿಗೆ ಕಾರಣವಾದ ಚಂದುವಿನ ಮೇಲೆ unniyarcha ಕೆಂಡವಾಗ್ತಾಳೆ. 16ನೇ ಶತಮಾನದ ಉತ್ತರ ಕೇರಳದಲ್ಲಿ ಪುತ್ತೂರಂ ವೀಡು ಅನ್ನೋ ಕುಟುಂಬ ಒಂದಿತ್ತು. ಇವರು ತಮ್ಮ ಶೌರ್ಯಕ್ಕೆ ಹೆಸರುವಾಸಿ, ಕಳರಿಪಯಟ್ಟಿನಲ್ಲಿ ನುರಿತವರಾಗಿದ್ರು. ಈ ಕುಟುಂಬಕ್ಕೆ ಸೇರಿದ unniyarcha ಅನ್ನೋ ವೀರ ಮಹಿಳೆ ಹಾಗೂ ಆಕೆಯ ಅಣ್ಣ aromal chekavarನ ಕಥೆಯನ್ನ vadakkan pattukal ಅನ್ನೋ ಕೇರಳದ ಜನಪದ ಹಾಡುಗಳ ಸಂಗ್ರಹದಲ್ಲಿ ಹೇಳಲಾಗಿದೆ. Vadakkan pattukal ಅಂದ್ರೆ ಬ್ಯಾಲೆಡ್ಸ್ ಆಫ್ the north, ಉತ್ತರದ ವೀರಗಾಥೆ ಅಂತ ನಾವು ಕನ್ನಡದಲ್ಲಿ ಕರಿಬಹುದು ಅನ್ಸುತ್ತೆ. ಇದು ರೊಮ್ಯಾಂಟಿಕ್ ಪ್ರೇಮದ ಕಥೆಯಲ್ಲ, ಅಣ್ಣ ತಂಗಿಯರ ಬಾಂಧವ್ಯದ ಕತೆ, ಶೌರ್ಯದ ಮರೆಯಲ್ಲಿ ಹೆಪ್ಪುಗಟ್ಟಿರುವಂತಹ ಅಪರೂಪದ ಭಾವನಾತ್ಮಕ ಕಥೆ. ಮಂಜುಗಳಿಂದ ಆವೃತವಾಗಿರೋ ಬೆಟ್ಟಗಳು ಹಾಗೂ ನೋಟ ನೆಟ್ಟಷ್ಟು ಉದ್ದಕ್ಕೆ ಕಾಣೋ ಹಚ್ಚ ಹಸಿರಿನ ಭತ್ತದ ತೆನೆಯ ಗದ್ದೆಗಳು, ಇದು ಪುತ್ತೂರಂ ವೀಡು ಕುಟುಂಬ ನೆಲೆಸಿರೋ ಮಲಬಾರ್ ಪ್ರದೇಶ. ಕೇರಳದ ಪ್ರಾಚೀನ ಯುದ್ಧ ಕಲೆಯಾದ kalaripayattu ಸಂಪ್ರದಾಯವನ್ನ ಈ ಮನೆತನ ಮುಂದುವರಿಸಿಕೊಂಡು ಹೋಗಿದೆ. ಕಳರಿಯನ್ನ mother of all martial arts ಅಂತಲೂ ಹೇಳಲಾಗುತ್ತಂತೆ. ಪುತ್ತೂರಂ ವೀಡಿನವರಿಗೆ ಇದು ಕೇವಲ ಕಲೆಯೋ ಕೌಶಲವೋ ಮಾತ್ರ ಆಗಿರಲಿಲ್ಲ, ಬದಲಾಗಿ ಲೈಫ್ ಸ್ಟೈಲ್. ಮಕ್ಕಳು ಚಿಕ್ಕವರಿದ್ದಾಗಿಂದಲೇ ಅವರಿಗೆ ಕಳರಿಯ ಪಟ್ಟುಗಳನ್ನ ಹೇಳಿಕೊಡ್ತಾ ಇದ್ರು. ಕಳರಿಯನ್ನ ನಿರಂತರವಾಗಿ ಅಭ್ಯಾಸ ಮಾಡೋದ್ರ ಮೂಲಕ ದೇಹ, ಆತ್ಮ, ಬುದ್ಧಿ ಎಲ್ಲವನ್ನೂ ಹರಿತವಾಗಿಟ್ಕೊಳ್ತಾ ಇದ್ರು. ಇದೇ ಮನೆಗೆ ಸೇರಿದವಳು unniyarcha. ಅವಳು ಆ ಕಾಲದ ಇತರ ಹೆಣ್ಣು ಮಕ್ಕಳ ಹಾಗಿರ್ಲಿಲ್ಲ. ಎಷ್ಟು ಸುಂದರಿಯೋ ಅಷ್ಟೇ ದಿಟ್ಟೆ. ಅವಳು ಸಹ ಕಳರಿ ತರಬೇತಿಯನ್ನ ಪಡಿತಾ ಇದ್ಲು. ಉರುಮಿ ಅಂದ್ರೆ ಚಾವಟಿಯ ಹಾಗೆ ಬಳುಕುವ ಖಡ್ಗ, ಅಂತಹ ಉರುಮಿಯ ಬಳಕೆಯಲ್ಲಿ ನಿಷ್ಣಾತಳಾಗಿದ್ಲು. ಆತ್ಮಗೌರವ ಹೊಂದಿದವಳಾಗಿ ಅನ್ಯಾಯವನ್ನ, ಅಗೌರವವನ್ನ ಧೈರ್ಯವಾಗಿ ಖಂಡಿಸ್ತಾ ಇದ್ಲು. ಒಂದ್ಸಲ ಶ್ರೀಮಂತ ಜಮೀನ್ದಾರರ ನಡುವಿನ ವಿವಾದವನ್ನ ಬಗೆಹರಿಸೋದಕ್ಕೆ ಆನ್ಕಮ್ ಅಂದ್ರೆ ದ್ವಂದ್ವ ಯುದ್ಧವನ್ನ ನಡೆಸೋದಕ್ಕೆ ತೀರ್ಮಾನ ಮಾಡಲಾಯಿತು. ಇಂಥ ಯುದ್ಧಗಳಲ್ಲಿ ಇಬ್ಬರು ಯೋಧರನ್ನ ಆಯ್ಕೆ ಮಾಡಲಾಗತ್ತೆ. ಆಯ್ಕೆಯಾದ ಯೋಧರು ಹೋರಾಡ್ತಾರೆ. ಯಾರ ಪರ ಹೋರಾಡಿದ ಯೋಧನಿಗೆ ಗೆಲುವಾಗುತ್ತೋ ತೀರ್ಪು ಅವರ ಪರವಾಗತ್ತೆ. ಈ ಯುದ್ಧಕ್ಕೆ aromal chekavar ಆಯ್ಕೆಯಾದ. ಅಲ್ಲಿ ತಣ್ಣಗೆ ಕುದೀತಾ ಇದ್ದ ಅಸೂಯೆಯ ಬೆಂಕಿಯನ್ನ ಹೊತ್ತಿದ್ದ ಒಬ್ಬ ವ್ಯಕ್ತಿ ಇದ್ದ. ಅವನು chandu chekavar, unniyarcha ಹಾಗೂ ಅರೋಮಲ್ನ ಸೋದರ ಸಂಬಂಧಿ, ಅಂದ್ರೆ ಕಸಿನ್. ಅವನು ಸಹ ಇವ್ರ ಜೊತೆ ಕಳರಿಯಲ್ಲಿ ಪರಿಣತಿ ಪಡೆದಿದ್ನಾದ್ರೂ ಸದಾ ಇವರ ಕೀರ್ತಿಯ ನೆರಳಿನಲ್ಲೇ ಇರ್ತಾ ಇದ್ದ. ಅವನಿಗೆ ಸಿಗಬೇಕಿದ್ದ ಮನ್ನಣೆ, ಗೌರವ, ಆದರ ಯಾವಾಗ್ಲೂ ಸಿಗಲೇ ಇಲ್ಲ. ಅರೋಮಲ್ನ ಮೇಲೆ ಅಸೂಯೆ ಇದ್ರೆ ಬಾಲ್ಯದಿಂದಲೂ ಜೊತೆಯಾಗಿ ಬೆಳೆದ unniyarcha ತನ್ನವಳೆ ಅಂತ ಚಂದು ನಂಬಿದ್ದ. ಮೌನವಾಗಿ ಅವಳನ್ನ ಪ್ರೀತಿಸ್ತಾ ಬಯಸ್ತಾ ಇದ್ದ. ಆದರೆ ತನ್ನದೇ ಆದ ಅಸ್ತಿತ್ವ, ಗುರುತು ಹೊಂದಿರದ ಚಂದುವನ್ನ ಒಬ್ಬ ಅರ್ಹ ವರನಾಗಿ ಯಾರೂ ಅವನನ್ನ ನೋಡ್ಲೇ ಇಲ್ಲ. ಅವಳ ಮದುವೆ ಇನ್ಯಾರ್ದೋ ಜೊತೆ ನೆರವೇರಿದಾಗ ಮೂಕವಾಗಿ ರೋದಿಸ್ದ.
ಅವಳನ್ನ ಬಯಸ್ತಾನೆ ಇನ್ಯಾರ್ದೋ ಜೊತೆ ಅವಳ ಮದುವೆ ನಡೆಯೋದನ್ನ ಕಣ್ಣಾರೆ ಕಂಡ. ಎದೆಯಲ್ಲಿ ಹೇಳಲಾಗದ ನೋವು ಹೆಪ್ಪುಗಟ್ಟಿದಂತೆ ಬದುಕಿದ್ದ ಚಂದು ದ್ವಂದ್ವ ಯುದ್ಧದ ಸಮಯದಲ್ಲಿ ಅರೋಮಲ್ನ ಖಡ್ಗವನ್ನ ಬದಲಾಯಿಸಿದ್ರಿಂದ ಅರೋಮಲ್ ಸತ್ತು ಹೋಗ್ತಾನೆ ಅಂತ ಜನಪದ ಹೇಳುತ್ತೆ. ತನ್ನ ಅಣ್ಣನ ಸಾವಿಗೆ ಕಾರಣವಾದ ಚಂದುವಿನ ಮೇಲೆ unniyarcha ಕೆಂಡವಾಗ್ತಾಳೆ. ನಮ್ಮ ಜೊತೆಗೆ ಬೆಳೆದ ಚಂದು ನಮಗೆ ದ್ರೋಹ ಮಾಡಿದ್ನಾ ಅನ್ನೋ ಆಘಾತ, ಅಣ್ಣನ ನಿಧನ ತಂದ ದುಃಖ ಚಂದುವಿನ ಮೇಲಿನ ದ್ವೇಷವಾಗಿ ಮಾರ್ಪಾಡಾಗುತ್ತೆ. ಚಂದು ಮಾಡಿದ ಅನ್ಯಾಯಕ್ಕೆ ಪ್ರತೀಕಾರ ತೀರಿಸೋದಾಗಿ ತನ್ನ ಅಣ್ಣ ಅರೋಮಲ್ನ ರಕ್ತದ ಮೇಲೆ ಪ್ರತಿಜ್ಞೆ ಮಾಡ್ತಾಳೆ. ಇನ್ನುಳಿದ ಜೀವಮಾನವನ್ನ ಕಳರಿ ಸಂಪ್ರದಾಯವನ್ನ ಮುಂದುವರಿಸ್ತಾ ತಾನು ನಂಬಿದ ಮೌಲ್ಯಗಳಿಗಾಗಿ ಮುಡಿಪಾಗಿಡುವುದಾಗಿ ನಿರ್ಧಾರ ಮಾಡ್ತಾಳೆ. ಕಾಲಗಳ ನಂತರ chandu chekavar ಒಬ್ಬ ಎಳೆ ವಯಸ್ಸಿನ ವೀರ ಯೋಧನನ್ನ ಎದುರಿಸ್ತಾನೆ ಹಾಗೂ ಆ ವೀರನ ಮುಂದೆ ಆತ ಸೋಲ್ತಾನೆ. ಆ ವೀರ ಯೋಧ ಇನ್ಯಾರೂ ಅಲ್ಲ, ಅರೋಮಲ್ ಉನ್ನಿ, ಅಂದರೆ ಇದೇ ಉನ್ನಿಯಾರ್ಚಾಳ ಮಗ. ತಾಯಿಯಿಂದಲೇ ಕಳರಿ ವಿದ್ಯೆಯನ್ನ ಕಲಿತ ಮಗ ತನ್ನ ತಾಯಿಯ ಪ್ರತೀಕಾರದ ಪ್ರತಿಜ್ಞೆಯನ್ನ ಈಡೇರಿಸ್ತಾನೆ. ಇದು ಜನಪದದಲ್ಲಿರೋ ವಿವರಣೆ. ಆದ್ರೆ ಈ ಕತೆಗೆ ಇನ್ನೊಂದು ದೃಷ್ಟಿಕೋನವನ್ನ ಕೊಟ್ಟಿರೋದು ஒரு ವಡಕ್ಕನ್ ವೀರಗಥಾ ಅನ್ನೋ ಮಲಯಾಳಂ ಸಿನಿಮಾ. ಹರಿಹರನ್ ನಿರ್ದೇಶಿಸಿರೋ, MT Vasudeva Nair ಬರೆದಿರೋ ஒரு ವಡಕ್ಕನ್ ವೀರಗಥಾ ಸಿನಿಮಾದಲ್ಲಿ ಚಂದು ಒಬ್ಬ ವಿಲನ್ನಂತೆ ಕಾಣಲ್ಲ, ಬದಲಾಗಿ ಮೂಕ ನಾಯಕನ ಹಾಗೆ ಕಾಣ್ತಾನೆ. ಮಲಯಾಳದ ಹೆಸರಾಂತ ನಟ ಮೆಗಾಸ್ಟಾರ್ ಮಮ್ಮೂಟಿ ಅವರು ಚಂದು ಪಾತ್ರವನ್ನ ಮಾಡಿದ್ದಾರೆ. ಇಲ್ಲಿ ಚಂದು ಹಾಗೂ ಉನ್ನಿಯಾರ್ಚಾಳ ಒಂದು ಸಣ್ಣ ಪ್ರೇಮ ಪಯಣವನ್ನ ಕೂಡ ಎಕ್ಸ್ಪ್ಲೋರ್ ಮಾಡಿದ್ದಾರೆ. ಈ ಕಥೆಯ ಇನ್ನೊಂದು ಆಯಾಮವನ್ನ ತಿಳಿಯೋದಕ್ಕಾಗಿ, ವಿಜುವಲ್ ಬ್ಯೂಟಿಗಾಗಿ, ಸುಂದರವಾದ ಹಾಡುಗಳಿಗಾಗಿ ಈ ಸಿನಿಮಾ ನೋಡಬೇಕು. ಮೇಲುನೋಟಕ್ಕೆ ಕಾಣದ ತುಡಿತಗಳನ್ನ ಈ ಸಿನಿಮಾ ನಮ್ಮ ಮುಂದಿಡುತ್ತೆ. ಸಿನಿಮಾ ಯೂಟ್ಯೂಬಲ್ಲಿದೆ. ஒரு ವಡಕ್ಕನ್ ವೀರಗಥಾ ಸಿನಿಮಾ ನೋಡಿಲ್ಲ ಅಂತ ಆದ್ರೆ ಈ ಕಥೆಯನ್ನ ಕೇಳಿದ ಮೇಲೆ ಆ ಸಿನಿಮಾವನ್ನ ಒಮ್ಮೆ ನೋಡಿ. ಹಾಗೆ ಇನ್ನೂ ಅಪರೂಪದ ಕಥೆಗಳಿಗಾಗಿ Tales with Rashmi ಚಾನೆಲ್ನ ಫಾಲೋ ಮಾಡಿ.